ಅದೇ ಮಾತಾಡ್ತೈತ್ರಿ, ನಿಂತ್ಕೊಂಡು ಮಾತಾಡಕ್ಕೆ.
30 ವರ್ಷ ಸರ್ವಿಸ್ ಮಾಡಿದವರು 6,000, ಸತ್ತಾಗ 10,000, ಯಾರೇ ವರ್ಗ. ಬಟ್ ಸರ್ಕಾರಿ ನೌಕರರು ಕೊಡ್ತಾರೆ 2,40,000, 3,60,000, 1,40,000, 7,20,000. ಅಂತರ ನೋಡಿದ್ರೆ ಅವ್ರಿಗಿಂತ ದುಡಿಯೋರು ನಾವು ಜಾಸ್ತಿ. ಪೌರಕಾರ್ಮಿಕರನ್ನ
ಈ ಕಡೆ ಬನ್ನಿ.
ಯಾರು ಮಾಡದೇ ಇರೋ ಕೆಲಸಗಳು ಕೂಡ ಅವ್ರು ಮಾಡ್ತಾರೆ. ಅವ್ರು ಕೊಡೋ 4 ಸಂಬಳ ನಾವು ಮಾಡೋದು ಯಾರು ಅಂಥದ್ರಲ್ಲಿ ಅವ್ರು ಸತ್ತೋದ್ರೆ 10,000 ರೂಪಾಯಿ ಫ್ಯಾಮಿಲಿ. ಈ ಸ್ಕೀಮ್ ಜಾರಿ ಕೊಡಿ ಅಂತ. ಜ್ಯೋತಿ ಸಂಜೀವಿನಿ ಇದು ಸರ್ಕಾರದಲ್ಲಿ 6 ವರ್ಷದಿಂದ ಹೋರಾಟ ಮಾಡ್ತಾರೆ, 7 ವರ್ಷದಿಂದ ಕ್ಯಾಶ್ಲೆಸ್ ಸ್ಕೀಮ್. ಅವರು ಹೋಗ್ಬಿಟ್ಟು ಸಪ್ರೇಟ್ ಸೆಟಲ್ಮೆಂಟ್ ಚೀಟಿ ಹಾಕೊಂಡು ನಮ್ಗೆ ಎಷ್ಟೋ ಸಾವಿರ ಕೇಕು ಬರುತ್ತೆ, ಸರ್ಕಾರ ರಿಇಂಬರ್ಸ್ ಮಾಡ್ತೀವಿ. ನಮಗೆ ಅದನ್ನು ಜ್ಯೋತಿ ಸಂಜೀವಿನಿ ನೀವು ಎಕ್ಸ್ಟೆಂಡ್ ಮಾಡಿ ಅಂತ ಕೇಳಿದ್ರೆ ಸ್ಥಳೀಯ ಸಂಸ್ಥೆ ನೌಕರರಿಗೆ
ರಾಜ್ಯದ 10 ಮಹಾನಗರ ಪಾಲಿಕೆಗಳ ನೌಕರ ವರ್ಗದವರು
ಮುಂದೆ
ಅವರ
ಅಂದ್ರೆ ಬೈಕ್ ತಗೋತೀವಲ್ಲ.
ಸುಮಾರು 7 ಬೇಡಿಕೆಗಳನ್ನ ಇಟ್ಟು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರ ಇಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು, ನಗರ ಪಾಲಿಕೆಗಳ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ಈ ಒಂದು ತಾರತಮ್ಯ ಏನಿದೆ, ಈ ಸಮಸ್ಯೆಗಳನ್ನ ಪರಿಹರಿಸಿ, ಏನ್ ನಾವೆಲ್ಲರೂ ಕೂಡ ಅಂಬೇಡ್ಕರ್ ಅವರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಹಿಡಿದು ಕೇಂದ್ರ ರಾಜ್ಯ ಸರ್ಕಾರಗಳು ಸಂವಿಧಾನದ ಆಶಯದಂತೆ ನಾವು ಆಡಳಿತವನ್ನು ನಡೆಸ್ತಾ ಇದ್ದೇವೆ ಅಂತ ಹೇಳಿ ಹೇಳ್ತಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಪೀಠಿಕೆಗಳನ್ನ ಪ್ರತಿಯೊಬ್ಬರೂ ಕೂಡ ಓದಿಸ್ತಕ್ಕಂಥ, ಓದ್ತಕ್ಕಂಥ, ಪ್ರತಿಜ್ಞೆಗಳನ್ನು ಸ್ವೀಕಾರ ಮಾಡ್ತಕ್ಕಂಥ ಕೆಲಸ ನಿರಂತರವಾಗಿ ನಡೀತಾ ಇದೆ. ಆದರೆ ನೌಕರ ವರ್ಗದಲ್ಲಿ ಸರ್ಕಾರಿ ನೌಕರರು ಅವ್ರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳು, ಅವ್ರಿಗಿರ್ತಕ್ಕಂಥ ಅನುಕೂಲತೆಗಳು ಬೇರೆ ಆದರೆ, ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರರೇ ಬೇರೆ ಅಂತಕ್ಕಂಥ ಭಾವನೆ ಏನಿದೆ, ಸರ್ಕಾರದ ನಿಲುವೇನಿದೆ, ನಿಜವಾಗ್ಲೂ ಕೂಡ ಮಹಾನಗರ ಪಾಲಿಕೆಯ ನೌಕರರು ಏನ್ ಕೆಲಸ ಮಾಡ್ತಾ ಇದ್ದಾರೆ, ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕೂಡ ಸ್ವಚ್ಛತೆ, ನೈರ್ಮಲ್ಯ, ಪರಿಸರ, ಆರೋಗ್ಯ ಸೇವೆ ಇವೆಲ್ಲವರು ಕೂಡ ಮಾಡ್ತಾ ಇರ್ತಕ್ಕಂಥ ನೌಕರರುಗಳು ಮಹಾನಗರ ಪಾಲಿಕೆಯ ನೌಕರರುಗಳು. ಸಿದ್ದರಾಮಯ್ಯನವರು ಪೌರ ಕಾರ್ಮಿಕರಿಗೆ ಕಾಯಂ ಮಾತಿಯನ್ನ ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಆದರೆ ಅದೇ ಯುಜಿಡಿಯಲ್ಲಿ ಆ ಬಚ್ಚಲಿನೊಳಗಡೆ ನಿಂತು ಕೆಲಸ ಮಾಡ್ತಕ್ಕಂಥ ನೌಕರರನ್ನ ಸಂಪೂರ್ಣ ಕಡೆಗಣಿಸಿದ್ದೀರಿ. ಪೌರ ಕಾರ್ಮಿಕರ ಜೊತೆಯಲ್ಲೇ ಯುಜಿಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರಿಗೂ ಕೂಡ.
Nandini, BharathNewstv, Mysore.